ಇತ್ತೀಚಿನ ದಿನಗಳಲ್ಲಿ ಹಾಗೂ ಹಿಂದೆ ಅಥವಾ ಮುಂದೆ ಅನೇಕ ವ್ಯಕ್ತಿಗಳು ಮಹಾಜ್ಞಾನಿಗಳಾದ ಮಹಾನುಭಾವರಾದ ಸಮಗ್ರ ಮಾಧ್ವ ಸಮಾಜಕ್ಕೇನೆ ಪರಮೋಪಕಾರವನ್ನು ಮಾಡಿದಂತಹ ವ್ಯಾಸರಾಜ ಶ್ರೀಚರಣರ ಬಗ್ಗೆ ಮಾಡಿದಂತಹ ಆಕ್ಷೇಪಗಳು, ಅಗೌರವ ತರುವಂತಹ ಯಾವುದೇ ತರಹದ ಸಂಗತಿಗಳಿದ್ದರೂ ಮಾತುಗಳಿದ್ದರೂ ಕೂಡ ಅದನ್ನು ನಾವು ಸ್ಪಷ್ಟವಾಗಿ ಈ ಮೂಲಕವಾಗಿ ಖಂಡನೆ ಮಾಡ್ತಾ ಇದ್ದೇವೆ. ಇಲ್ಲಿ ನೆರೆದ ಎಲ್ಲ ಪೀಠಾಧಿಪತಿಗಳಿಗೂ, ಮುಂದೆ ಕುಳಿತ ಎಲ್ಲ ವಿದ್ವಾಂಸರಿಗೂ, ಸಜ್ಜನರಿಗೂ ಸರ್ವಕಾಲದಲ್ಲಿಯೂ ಇದು ಸಮ್ಮತವಾದದ್ದು. ಮಹಾನುಭಾವರಾದ ವ್ಯಾಸರಾಜರ ವಿಶೇಷವಾದಂತಹ ಅನುಗ್ರಹ ಜಗತ್ತಿಗೆ ಬೇಕು. ಶ್ರೀಮದಾನಂದ ತೀರ್ಥ ಸರ್ವೋತ್ತಮನಾದ ಶ್ರೀಹರಿ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು, ಶ್ರೀಮಟ್ಟೀಕಾಕೃತ್ಪಾದರು, ವಿದ್ಯಾಧಿರಾಜಾದಿ ಎಲ್ಲ ಮಹಾನುಭಾವರು, ಗುರುಗಳು, ವ್ಯಾಸರಾಜರು, ವಾದಿರಾಜರು, ವಿಜಯೇಂದ್ರ ಸ್ವಾಮಿಗಳವರು, ರಾಘವೇಂದ್ರ ಸ್ವಾಮಿಗಳವರು, ರಘುತ್ತಮ ತೀರ್ಥರು, ರಾಘವೇಂದ್ರ ಸ್ವಾಮಿಗಳವರು, ಈ ಎಲ್ಲ ಮಹಾನುಭಾವರ ಯತಿಗಳು, ದಾಸರು, ಇಂತಹ ಮಹಾನುಭಾವರ ಬಗ್ಗೆ ಅಲ್ಲದ ಸಲ್ಲದ ಮಾತುಗಳನ್ನು ಯಾರೇ ಹೇಳಿದರೂ ಅದು ಖಂಡನೀಯವಾದದ್ದು. ಇವತ್ತಲ್ಲ, ಹಿಂದೆ ಅಲ್ಲ, ಮುಂದೆ ಅಲ್ಲ, ಯಾವ ಕಾಲದಲ್ಲಿಯೇ ಆ ತರಹದ ಅಗೌರವ ತರುವ ಮಾತುಗಳು ಎಲ್ಲಿಯೇ ಕೇಳಿ ಬಂದರೂ ಅದನ್ನು ನಾವು ಸ್ಪಷ್ಟವಾಗಿ ಇಲ್ಲಿ ಕುಳಿತ ಎಲ್ಲ ಪೀಠಾಧಿಪತಿಗಳು, ನಾವು ಸೇರಿಕೊಂಡಂತೆ ಎಲ್ಲರೂ ಅದನ್ನು ಖಂಡಿಸ್ತಾ ಇದ್ದೇವೆ. ನೀವೆಲ್ಲರೂ ಅದನ್ನು ಖಂಡನೆ ಮಾಡ್ತಾನೇ ಇದ್ದೀರಿ. ಇಷ್ಟು ಮಾತ್ರ ಸಾಲದು. ಅಂತಹ ಮಹಾನುಭಾವರ ಬಗ್ಗೆ ಯಾರ ಪಾದಧೂಳಿಯನ್ನು ಸೇವನೆ ಮಾಡಿ ನಾವು ಜ್ಞಾನವನ್ನು ಪಡೆದುಕೊಳ್ಳಬೇಕೋ ಅಂತಹ ಮಹಾನುಭಾವರ ಬಗ್ಗೆ ಯಾವುದೇ ತರಹದ ಅಗೌರವ ತರುವ ಮಾತುಗಳು ಕೇಳಿ ಬಂದಲ್ಲಿ ಅದನ್ನು ಅವಶ್ಯವಾಗಿ ಖಂಡಿಸಬೇಕು. ಗುರುಗಳಲ್ಲಿ ವಿಶೇಷವಾದಂತಹ ಭಕ್ತಿಯನ್ನು ಹುಟ್ಟಿಸುವ ಕಾರ್ಯವನ್ನು ಮಾಡಬೇಕು. ಇದೀಗ ಸ್ಮರಣೆಗೆ ತಂದುಕೊಂಡದ್ದನ್ನು ನೀವು ಗಮನಿಸಿದಿರಿ. ಸತ್ಯಧ್ಯಾನತೀರ್ಥ ಶ್ರೀಪಾದಂಗಳವರು ಶ್ರೀಮನ್ಮಧ್ವಮತೆ ಹರಿಃಪರತರಹ ಎಂಬ ಒಂದೇ ಒಂದು ವ್ಯಾಸರಾಜರ ಆ ಉಕ್ತಿಯನ್ನು ಇಟ್ಟುಕೊಂಡು ತಮ್ಮ ಇಡೀ ಮೈಸೂರು ಮಹಾನಗರದ ಚಾತುರ್ಮಾಸ್ಯ ಎಲ್ಲ ಹಗಲು ರಾತ್ರಿ ಅದನ್ನೇ ಕೃಷಿ ಮಾಡಿ ವ್ಯಾಸರಾಜರು ಸಂಗ್ರಹಪೂರ್ವಕವಾಗಿ ಹೇಳಿದ ಈ ಒಂದೊಂದು ತತ್ವಗಳನ್ನು ಯಾವ ರೀತಿ ಶ್ರೀಮದ್ ಭಗವದ್ಗೀತೆ ಪ್ರತಿಪಾದನೆ ಮಾಡ್ತದೆ ಅಂತ ತೋರಿಸುವುದಕ್ಕೆ ತಮ್ಮ ಸಂಪೂರ್ಣವಾದ ಗ್ರಂಥವನ್ನೇ ಮೀಸಲಾಗಿ ಇಟ್ಟ ಇಟ್ಟಿದ್ದಾರೆ. ಇಷ್ಟು ವ್ಯಾಸರಾಜರ ಬಗ್ಗೆ, ಶ್ರೀಮದ್ ಆಚಾರ್ಯರ ಬಗ್ಗೆ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರಿಗೆ ಇರುವಂತಹ ಗೌರವ. ಚಂದ್ರಿಕಾ ಗ್ರಂಥಕ್ಕೆ ಒಂದು ಖಂಡನಾಭಾಸ ಬಂದಾಗ ಆ ಸಂದರ್ಭದಲ್ಲಿ ಸತ್ಯಧ್ಯಾನ ತೀರ್ಥರು ಪೂಜೆಗೆ ಹೋಗುವಂತಹ ಪ್ರಸಂಗ, ಪೂಜೆಗೆ ಹೋಗುವ ಪ್ರಸಂಗದಲ್ಲಿ ಸ್ನಾನಕ್ಕೆ ಹೋಗುವುದನ್ನು ನಿಲ್ಲಿಸಿ ಆ ಚಂದ್ರಿಕಾ ಗ್ರಂಥಕ್ಕೆ ಬಂದಂತಹ ಖಂಡನಾಭಾಸವನ್ನು ಪರಿಹರಿಸಿ ಚಂದ್ರಿಕಾ ಮಂಡನ ಗ್ರಂಥದ ಪ್ರಾರಂಭವನ್ನು ಮಾಡಿ ಉತ್ತರವನ್ನು ಕೊಟ್ಟೇ ನಾನು ಸ್ನಾನ ಮಾಡ್ತೇನೆ, ಇಲ್ಲದೇ ಇದ್ದರೆ ರಾಮದೇವರನ್ನು ಮುಟ್ಲಿಕ್ಕಾಗೋದಿಲ್ಲ. ಇದು ಸನ್ಯಾಸಿಗಳಿಗೆ ಅಶೌಚ ಇಲ್ಲ, ಆದರೆ ಒಂದರ್ಥದಲ್ಲಿ ಇದು ಅಶೌಚ ಬಂದಂತೆ. ವ್ಯಾಸರಾಜರ ವಚನಗಳಿಗೆ, ಟೀಕಾಕೃತ್ಪಾದರ ಶ್ರೀಮದಾಚಾರ್ಯರ ಸಿದ್ಧಾಂತಕ್ಕೆ ಆಕ್ಷೇಪ ಬಂದಿದೆ ಅಂದರೆ ನಮಗೆಲ್ಲ ಅಶೌಚ ಇದ್ದಂತೆ ಎನ್ನುವ ರೀತಿಯಲ್ಲಿ ಕೂಡಲೇ ಅದಕ್ಕೆ ಖಂಡನವನ್ನು ಪ್ರಾರಂಭ ಮಾಡಿ ಆ ನಂತರದಲ್ಲಿ ಸ್ನಾನ ಮಾಡಿ ರಾಮದೇವರ ಪೂಜೆಯನ್ನು ಮಾಡಿದವರು ಶ್ರೀಮದ್ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು. ವ್ಯಾಸರಾಜರು ರಚನೆ ಮಾಡಿದ ಗ್ರಂಥಗಳು ನ್ಯಾಯಾಮೃತ, ಶ್ರೇಷ್ಠವಾದ ಗ್ರಂಥ ನ್ಯಾಯಾಮೃತ. ಆ ನ್ಯಾಯಾಮೃತ ಗ್ರಂಥಕ್ಕೆ ಆಗಲೂ ಖಂಡನಾಭಾಸ ಅಂತ ನಾವು ಹೇಳೋದು, ನಿಜವಾದ ಖಂಡನ ಬಂದೇ ಇಲ್ಲ. ಖಂಡನಾಭಾಸ ಮಧುಸೂದನ ಸರಸ್ವತಿಗಳು ಅದ್ವೈತ ಸಿದ್ಧಿ ಎಂಬ ಗ್ರಂಥವನ್ನು ರಚನೆ ಮಾಡಿದರೆ ಆ ಗ್ರಂಥದ ವ್ಯಾಖ್ಯಾನವನ್ನು ಮಾಡುವ ನೆಪದಲ್ಲಿ ಅದ್ವೈತ ಸಿದ್ಧಿಯ ಖಂಡನವನ್ನು ಮಾಡಿ ವ್ಯಾಸರಾಜರು ಬರೆದ ನ್ಯಾಯಾಮೃತವನ್ನು ಸಮರ್ಥನೆ ಮಾಡುವುದಕ್ಕೆ ತಮ್ಮ ಜೀವನವನ್ನು ಮೀಸಲಾಗಿಟ್ಟು ಸೇವೆ ಮಾಡಿದವರು ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಶಿಷ್ಯರಾದ ಪಾಂಡುರಂಗಿ ಆನಂದ ಭಟ್ಟಾರಕರು ಹಾಗೂ ತರಂಗಿಣಿ ವ್ಯಾಸರಾಮಾಚಾರ್ಯರು. ನ್ಯಾಯಾಮೃತ ತರಂಗಿಣಿ, ನ್ಯಾಯಾಮೃತ ಕಂಟಕೋದ್ಧಾರ ಎಂಬ ಗ್ರಂಥವನ್ನು ಬರೆದು ಸೇವೆ ಮಾಡಿದರು. ಬಿದರಹಳ್ಳಿ ಶ್ರೀನಿವಾಸ ತೀರ್ಥರು ಅತ್ಯದ್ಭುತವಾದ ವ್ಯಾಖ್ಯಾನ. ನ್ಯಾಯಾಮೃತವನ್ನು ವಿದ್ಯಾರ್ಥಿಗಳು ಇವತ್ತು ಅರ್ಥ ಮಾಡಿಕೊಳ್ಳುವುದಕ್ಕಿರುವಂತಹ ಅತ್ಯಂತ ಶ್ರೇಷ್ಠವಾದ ಉಪಯುಕ್ತವಾದ ವ್ಯಾಖ್ಯಾನ ಅದು ಶ್ರೀನಿವಾಸ ತೀರ್ಥರ ವ್ಯಾಖ್ಯಾನ. ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಶಿಷ್ಯರಾದ ವೇದೇಶ ತೀರ್ಥರ ಶಿಷ್ಯರಾದ ಯಾದವಾರ್ಯರ ಶಿಷ್ಯರು ಶ್ರೀನಿವಾಸ ತೀರ್ಥರು. ಈ ರೀತಿ ಯಾವುದೇ ರೀತಿಯ ಮಠಭೇದ ಇಲ್ಲದಂತೆ ಶ್ರೀಮದ್ ಉತ್ತರಾದಿ ಮಠದ ಪರಂಪರೆಯಲ್ಲಿ ಬಂದಂತಹ ಅನೇಕ ಯತಿಗಳು, ಅನೇಕ ಗೃಹಸ್ಥರಾದ ಜ್ಞಾನಿಗಳು ವ್ಯಾಸರಾಜರ ಆ ಗ್ರಂಥಗಳ ವ್ಯಾಖ್ಯಾನವನ್ನು ಮಾಡಿ ಅದರ ಮೇಲೆ ಬಂದ ಆಕ್ಷೇಪಗಳಿಗೆ ಉತ್ತರವನ್ನು ಕೊಟ್ಟು ಬಹಳ ದೊಡ್ಡದಾದಂತಹ ಸೇವೆಯನ್ನು ಮಾಡಿದ್ದಾರೆ. ಇದು ವ್ಯಾಸರಾಜ ಮಠಕ್ಕೂ ಉತ್ತರಾದಿ ಮಠಕ್ಕೂ ಅಂದಿನಿಂದ ಇರುವಂತಹ ಘನಿಷ್ಠವಾದ ಒಂದು ವಿಶಿಷ್ಟವಾದ ಅವಿನಾಭಾವ ಸಂಬಂಧ. ಇದನ್ನು ತಿಳಿಯದಂತೆ ಇತ್ತೀಚೆಗೆ ಅನೇಕ ಜನರು ಅನೇಕ ರೀತಿಯ ಅಭಿಪ್ರಾಯಗಳನ್ನು ಅಲ್ಲಲ್ಲಿ ಮಾಧ್ಯಮಗಳಲ್ಲಿ ಅದನ್ನು ಬಿಡ್ತಾರೆ. ಅದಕ್ಕೆ ಉದ್ದೇಶಗಳು ಬೇರೆ, ಅದರ ಬಗ್ಗೆ ನಮಗೆ ಸರ್ವಥಾ ಬೇಸರ ಇಲ್ಲ. ಆ ರೀತಿ ಎಷ್ಟು ಜನ ಎಷ್ಟು ರೀತಿಯಾಗಿ ಹೇಳ್ತಾರೋ ಅಷ್ಟು ನಮಗೆ ಸಂತೋಷ. ಕಾರಣ ಶುದ್ಧವಾಗತ್ತೆ. ಯಾರು ಆಡಿಕೊಳ್ತಾರೋ ಅವರಿಗೆ ಪಾಪಗಳೆಲ್ಲ ಹೋಗುತ್ತೆ ಅಂತ ಶಾಸ್ತ್ರ ಹೇಳುತ್ತದೆ. ಆ ರೀತಿಯಾಗಿ ಅದು ಅವರಿಗೆ ಬಿಟ್ಟದ್ದು. ಆದರೆ ಸತ್ಯ ಸಂಗತಿ ವ್ಯಾಸರಾಜ ಮಠಕ್ಕೂ ಉತ್ತರಾದಿ ಮಠಕ್ಕೂ ಅಂದಿನಿಂದ ವಿಶೇಷವಾದಂತಹ ಬಾಂಧವ್ಯ ಇದೆ, ಪರಸ್ಪರವಾದಂತಹ ಸೌಹಾರ್ದ ಇದೆ. ಇದು ಹೇಳಿಕೆಯಿಂದಲ್ಲ, ಇದಕ್ಕೆ ದಾಖಲೆಗಳಿವೆ.
ಎಲ್ಲಿಯೋ ಒಂದು ಲೈನ್ ಸಿಕ್ಕರೆ ಅದು ದಾಖಲೆ ಅಂತಾರೆ. ಒಂದು ಸಣ್ಣ ವರ್ಡ್ ಸಿಕ್ಕಿದೆ ಇಂತಹ ಇತಿಹಾಸದ ಪುಟದ ಕೊನೆಯಲ್ಲಿ ಅಂತ. ಇಲ್ಲಿ ಪುಟದ ಕೊನೆ ಅಲ್ಲ, ಇಡೀ ನ್ಯಾಯಾಮೃತ ತರಂಗಿಣಿಯೇ ಇದಕ್ಕೆ ದಾಖಲೆ, ನ್ಯಾಯಾಮೃತ ಕಂಟಕೋದ್ಧಾರವೇ ಇದಕ್ಕೆ ದಾಖಲೆ, ಶ್ರೀನಿವಾಸ ತೀರ್ಥರು ಬರೆದ ವ್ಯಾಖ್ಯಾನವೇ ಇದಕ್ಕೆ ದಾಖಲೆ, ಸತ್ಯಧ್ಯಾನ ತೀರ್ಥರು ಬರೆದ ಚಂದ್ರಿಕಾ ಮಂಡನವೇ ಇದಕ್ಕೆ ದಾಖಲೆ, ಸಭಾಸಾರ ಸಂಗ್ರಹವೇ ಇದಕ್ಕೆ ದಾಖಲೆ. ಇವತ್ತಿಗೂ ಜಯತೀರ್ಥ ವಿದ್ಯಾಪೀಠದಲ್ಲಿ, ಸತ್ಯಧ್ಯಾನ ವಿದ್ಯಾಪೀಠದಲ್ಲಿ, ಇನ್ನನೇಕ ನಮ್ಮ ಶ್ರೀಮಠದಿಂದ ಅಲ್ಲಲ್ಲಿ ನಡೆಯುವಂತಹ ವೇದವ್ಯಾಸ ವಿದ್ಯಾಪೀಠ, ಸತ್ಯಪ್ರಮೋದ ವಿದ್ಯಾಪೀಠ, ಇನ್ನನೇಕ ವಿದ್ಯಾಪೀಠಗಳು, ವೇದೇಶ ತೀರ್ಥ ವಿದ್ಯಾಪೀಠ, ಈ ಎಲ್ಲ ವಿದ್ಯಾಪೀಠಗಳಲ್ಲಿಯೂ ಪ್ರತಿ ವರ್ಷ ಸಮಗ್ರ ನ್ಯಾಯಾಮೃತ ಅನೇಕರು, ನ್ಯಾಯಾಮೃತ ಅದ್ವೈತ ಸಿದ್ಧಿ ಕಂಟಕೋದ್ಧಾರ ಸಮೇತ ಅನೇಕರು, ನ್ಯಾಯಾಮೃತದ ಕೆಲವು ಭಾಗಗಳನ್ನು ಇನ್ನನೇಕರು ಪ್ರತಿ ವರ್ಷ ಸಿದ್ಧ ಮಾಡಿ ಮುಖೋದ್ಗತವಾಗಿ ಪರೀಕ್ಷೆಯನ್ನು ಕೊಟ್ಟು ಇವತ್ತಿಗೂ ವ್ಯಾಸರಾಜರ ಸ್ಮರಣೆಯನ್ನು ಮಾಡಿ ತುತ್ತು ಹಾಕುವಂತಹ ವಿದ್ಯಾರ್ಥಿಗಳಿದ್ದಾರೆ, ವಿದ್ವಾಂಸರಿದ್ದಾರೆ. ಇದೇ ಪ್ರತ್ಯಕ್ಷವಾದಂತಹ ದಾಖಲೆ ಇವತ್ತು ಇದೆ. ಹೀಗಿರುವಾಗಲೂ ಏನಾದರೂ ಮಾಡಿ ಎರಡು ಮಠಗಳಲ್ಲಿ ಭೇದವನ್ನು ತರಬೇಕು ಅನ್ನುವ ಮಹಾಪ್ರಯತ್ನ, ಅದರಲ್ಲಿ ತೃಪ್ತಿಯನ್ನು ಪಡುವಂತಹ ಜನರಿಗೂ ನಮಗೆ ಅವರ ಬಗ್ಗೆಯೂ ಬೇಸರ ಇಲ್ಲ, ಅವರು ನಮ್ಮವರೇ, ಅವರಿಗೆ ಅದರಲ್ಲಿ ತೃಪ್ತಿ ಇದೆಯಲ್ಲ. ಒಬ್ಬನಿಗೆ ಹಣ್ಣು ತಿಂದರೆ ತೃಪ್ತಿ, ಇನ್ನೊಬ್ಬರಿಗೆ ಹಾಲು ಕುಡಿದ್ರೆ ತೃಪ್ತಿ. ನೀನು ಹಣ್ಣೇ ತಿನ್ನು ಅಂತ ಎಲ್ಲರಿಗೂ ಹೇಳಿದರೆ ಹೇಗೆ? ಅವರವರಿಗೆ ತೃಪ್ತಿಯಾಗುವುದನ್ನೇ ಅವರಿಗೆ ಅಡಿಗೆ ಮಾಡಿ ಬಡಿಸಬೇಕು. ನಮಗೆ ಬೈದು ನೂರಾರು ಜನ ತೃಪ್ತರಾಗುವುದಾದರೆ ಪರಮ ಸಂತೋಷ. ಸರ್ವಥಾ ನಾವು ಅವರನ್ನು ದ್ವೇಷ ಮಾಡೋದಿಲ್ಲ, ಅದೇ ರೀತಿ ಅವರು ನಿಂದೆ ಮಾಡಲಿ. ಆದರೆ ವ್ಯಾಸರಾಜ ಮಠಕ್ಕೂ ಉತ್ತರಾದಿ ಮಠಕ್ಕೂ ಇರುವ ಬಾಂಧವ್ಯ, ವ್ಯಾಸರಾಜರಿಗೂ ರಘುತ್ತಮ ತೀರ್ಥರಿಗೂ ಇರುವ ಬಾಂಧವ್ಯ, ರಘುನಾಥ ತೀರ್ಥರಿಗೂ ಶ್ರೀಪಾದರಾಜರಿಗೂ ಇರುವಂತಹ ಬಾಂಧವ್ಯ ಅದು ಎಂದಿಗೂ ಹೋಗೋದಿಲ್ಲ. ವೇದನಿಧಿ ತೀರ್ಥರಿಗೂ ರಾಘವೇಂದ್ರ ಸ್ವಾಮಿಗಳವರಿಗೂ ಇದ್ದಂತಹ ಬಾಂಧವ್ಯ, ಇವತ್ತು ವಿದ್ಯಾಶ್ರೀಶರಿಗೂ ನಮಗೂ ಇರುವಂತಹ ಬಾಂಧವ್ಯ, ವಿದ್ಯಾಪಯೋನಿಧಿಗಳಿಗೂ ನಮ್ಮ ಗುರುಗಳಿಗೂ ಇರುವಂತಹ ಬಾಂಧವ್ಯ, ವಿದ್ಯಾ ಪ್ರಸನ್ನರಿಗೂ ನಮ್ಮ ಗುರುಗಳಿಗೂ ಇರುವಂತಹ ಬಾಂಧವ್ಯ, ಇದನ್ನು ಯಾರೂ ಕೆಡಿಸುವುದಕ್ಕೆ ಸಾಧ್ಯ ಇಲ್ಲ. ಅಂದ ಮಾತ್ರಕ್ಕೆ ನಾನು ಯಾರನ್ನೋ ಬೈತಾ ಇದ್ದೇನೆ ಅಂತ ತಿಳಿಯಬೇಡಿ, ಅವರೆಲ್ಲರೂ ನಮ್ಮವರೇ. ಹರೇ ನಮಃ. ಶ್ರೀಕೃಷ್ಣಾರ್ಪಣ.